ಬಾಡಿಗೆ ಮನೆಯಿಂದ ಬೇಸತ್ತಿದ್ದವರು saralvaastu ಪರಿಹಾರದಿಂದ ಹೊಸ ಮನೆ ಖರೀದಿಸಿದ್ದಾರೆ.
ಒಂದು ಹತ್ತು ವರ್ಷದಿಂದ ನಮ್ಮ ಬಾಡಿಗೆ ಮನ್ಯಾಗ ಅದಾವೆ ನಾವು. ಬಾಡಿಗೆ ಮನೆ ಯಾವತ್ತು ಬಾಡಿಗೆ ಮನೆಯನ್ನ ರೀ ಅದು ಅದು ನೆಮ್ಮದಿ ಇರೋದಿಲ್ಲ. ಮನಸ್ಸು ಎಂಥ ಖುಷಿಲಿ ಅದಾನ ಅಂದ್ರೂ ಒಳಗೆ ನನ್ನ ಮಕ್ಕಳು, ಹೆಂಡರು, ಅವ್ರಿಗೆ ನಾಳೆ ಒಂದು ಸ್ವಂತ ಮನೆ ಮಾಡಬೇಕು ಅನ್ನೋದು ಒಂದು ಎಲ್ಲರಿಗೂ ಇರ್ತೈತಿ. ಅದು ನಮಗೂ ಇತ್ತು. Saralvaastu ಒಂದು ಒಳ್ಳೆಯ ಮಾರ್ಗದರ್ಶನವಾಗಿ ನಾವು ಬಾಡಿಗೆ ಮನೆಯಾಗಿದ್ದಾಗ ಅದನ್ನು ಮಾಡಿಸಿದ್ವಿ. ಆಮೇಲೆ ಸ್ವಂತ ಮನೆ ಖರೀದಿ ಮಾಡ್ಕೊಂಡ್ವಿ. ಆದ್ರೆ ಇಷ್ಟು ದೌಡು ಇಂಥ ಸ್ವಂತ ಮನೆ ತೊಗೊಂತೇವೆ ಅನ್ನೋದು ನಮ್ಮ ಕಲ್ಪನೆ ಇದ್ದದ್ದಿಲ್ಲ. ಇಷ್ಟು ಚಲೋ ಮನೆ, ಇಷ್ಟು ದೊಡ್ಡ ಮನೆ, ಇಷ್ಟು ತೊಗೊಂಡು ನಾವು ಇಷ್ಟು ಇಂಪ್ರೂವ್ಮೆಂಟ್ ಆಕ್ಕವೆ ಅನ್ನೋದು ನಮ್ಮ ಕನಸು ಮನಸ್ಸಿನಾಗೂ ಇದ್ದದ್ದಿಲ್ಲ. ಗುರೂಜಿಯವರ ದಯಾ ಇದರಿಂದ ನಾವು ಚಲೋ ಆಗ್ಯಾವೆ ಅನ್ನೋದು ನಮಗೆ ನಂಬಿಕೆ.